Gobi ಕಬಾಬ್ ಬಳಿಕ ಇದೀಗ ಮಿಕ್ಸ್ಚರ್ನ ಸರದಿ. ಎಸ್, ಮಿಕ್ಸ್ಚರ್ ಮತ್ತೆ ಸಿಹಿ ತಿಂಡಿಗಳಲ್ಲಿ ಕೃತಕ ಬಣ್ಣ ಪತ್ತೆಯಾಗಿದೆ. ನೋಡಿ, Gobi ಆಯ್ತು, ಕಬಾಬ್ ಆಯ್ತು, ಇದೀಗ ಮಿಕ್ಸ್ಚರ್ ಸರದಿ. ಮಿಕ್ಸ್ಚರ್ ಮತ್ತೆ ಸಿಹಿ ತಿಂಡಿಗಳಲ್ಲಿ ಕೃತಕ ಬಣ್ಣ ಪತ್ತೆಯಾಗಿರುವಂಥದ್ದು. ಆಹಾರ ಸುರಕ್ಷತೆ ಅಧಿಕಾರಿಗಳ ಪರೀಕ್ಷೆಯಲ್ಲಿ ಈ ವಿಚಾರ ದೃಢಪಟ್ಟಿದೆ. ಖಾರ ತಿಂಡಿ ತಿನಿಸುಗಳಿಗೂ ಕೂಡ ಕೃತಕ ಬಣ್ಣ ಬಳಕೆಯಾಗಿರುವುದು ದೃಢಪಟ್ಟಿದೆ. ಶೀಘ್ರದಲ್ಲೇ ಅಧಿಕೃತ ವರದಿ ಸಚಿವರ ಕೈ ಸೇರುತ್ತೆ. ಮಿಕ್ಸ್ಚರ್ ಸೇರಿ ಖಾರ ತಿಂಡಿಗಳಲ್ಲೂ ಕೂಡ ಕೃತಕ ಬಣ್ಣ ಬಳಕೆಯಾಗಿರುವಂಥದ್ದು. ಕೃತಕ ಬಣ್ಣ ಬಳಕೆ ದೃಢವಾದಂತಹ ಹಿನ್ನೆಲೆ ಕ್ರಮಕ್ಕೆ ಚಿಂತಿಸಲಾಗಿದೆ. ಇನ್ನು ವರದಿ ಸಲ್ಲಿಕೆ ನಂತರ ತೀರ್ಮಾನವನ್ನು ತೆಗೆದುಕೊಳ್ಳಲಿದ್ದಾರೆ ಆರೋಗ್ಯ ಸಚಿವರು. ಈ ಹಿಂದೆ ಜಿಲೇಬಿ, ಕೇಕ್, ಕೋವಾ, ಚಟ್ನಿಗಳು ಹಾಗೆ ಸಾಸ್ಗಳು, ಕಬಾಬ್ನಲ್ಲಿ ಕೃತಕ ಬಣ್ಣ ಬಳಕೆ ಮಾಡಿದ್ರಿಂದ ಇವುಗಳನ್ನೆಲ್ಲ ನಿಷೇಧ ಮಾಡಲಾಗಿತ್ತು. ಇದೀಗ ಮಿಕ್ಸ್ಚರ್ ಮತ್ತೆ ಸಿಹಿ ತಿಂಡಿಗಳಲ್ಲೂ ಕೂಡ ಕೃತಕ ಬಣ್ಣ ಪತ್ತೆಯಾಗಿದೆ. ನೋಡಿ, ಆಹಾರ ಸುರಕ್ಷತೆ ಅಧಿಕಾರಿಗಳ ಪರೀಕ್ಷೆಯಲ್ಲಿ ಇದು ಬಳಕೆಯಾಗಿರುವಂಥದ್ದು ದೃಢಪಟ್ಟಿರುವಂಥದ್ದು. ಈ ಹಿಂದೆ ಜಿಲೇಬಿ, ಕೇಕ್, ಕೋವಾ ಹಾಗೆ ಒಂದಿಷ್ಟು ಚಟ್ನಿಗಳು, ಸಾಸ್ಗಳು ಮತ್ತೆ ಕಬಾಬ್ನಲ್ಲೂ ಕೂಡ ಕೃತಕ ಬಣ್ಣವನ್ನ ಬಳಕೆ ಮಾಡಿದ್ರಿಂದ ಈ ಎಲ್ಲ ಆಹಾರಗಳನ್ನ ನಿಷೇಧಿಸಲಾಗಿತ್ತು. ಇದೀಗ ಮಿಕ್ಸ್ಚರ್ ಸಿಹಿ ತಿಂಡಿಗಳಲ್ಲೂ ಕೂಡ ಕೃತಕ ಬಣ್ಣ ಪತ್ತೆಯಾಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಈ ಹಿಂದೆ ಕೃತಕ ಬಣ್ಣಗಳನ್ನ ಬಳಸಿ ತಯಾರಿಸಲಾಗ್ತಿದ್ದಂತಹ ಆಹಾರಗಳನ್ನ ಬ್ಯಾನ್ ಮಾಡಲಾಗಿತ್ತು. ಇದೀಗ ಮಿಕ್ಸ್ಚರ್ ಮತ್ತೆ ಸಿಹಿ ತಿಂಡಿಗಳು ಕೂಡ ಆ ಲಿಸ್ಟ್ಗೆ ಸೇರ್ತವ ಅಂತ.
ಖಂಡಿತ, ಯಾಕಂದ್ರೆ ಈಗಾಗ್ಲೇ ಇದರ ಬಗ್ಗೆ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಕೂಡ ಮಾಹಿತಿಯನ್ನ ತಿಳಿಸಿರುವಂತದ್ದು. ಇನ್ನೇನು ಒಂದು ವಾರದಲ್ಲಿ ಇದರ ಬಗ್ಗೆ ಕೂಡ ವರದಿ ಸಲ್ಲಿಕೆ ನಂತರ ತೀರ್ಮಾನದ ಬಗ್ಗೆ ಆರೋಗ್ಯ ಸಚಿವರು ಮಾಹಿತಿಯನ್ನ ಕೂಡ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಸಿಹಿ ತಿಂಡಿಗಳ ಜೊತೆಗೆ ಮಿಕ್ಸರ್ ನಲ್ಲೂ ಕೃತಕ ಬಣ್ಣ ಬಳಕೆ ಮಾಡ್ತಾ ಇರುವ ವಿಚಾರ ಈಗಾಗ್ಲೇ ದೃಢವಾಗಿರುವಂತದ್ದು. ಆಹಾರ ಸುರಕ್ಷತೆ ಇಲಾಖೆ ಅಧಿಕಾರಿಗಳ ಪರೀಕ್ಷೆಯಲ್ಲಿ ಈ ಮಾಹಿತಿ ಆ ಸೇರಿರುವಂತದ್ದು. ಸದ್ಯ ಬಹುತೇಕ ಮಂದಿ ಆ ಮಿಕ್ಸರ್ ಅನ್ನ ಮಾರ್ನಿಂಗ್ ಫುಡ್ ಅಲ್ಲಿ ಆಗಿರ್ಬೋದು, ಅಂದ್ರೆ ಏನಕ್ಕಾದ್ರೂ ಬಹಳಷ್ಟು ಜನ ಮಿಕ್ಸರ್ ಅನ್ನ ಸೇವನೆ ಮಾಡ್ತಾ ಇರುವಂತದ್ದು. ಸೊ ಮಿಕ್ಸರ್ ಸೇರಿ ಖಾರ ತಿಂಡಿಗಳಲ್ಲಿ ಕೂಡ ಕೃತಕ ಬಣ್ಣ ಬಳಕೆ ಮಾಡ್ತಾ ಇದ್ದಾರೆ ಅನ್ನೋ ಅಂಶ ಬಯಲಿಗೆ ಬಂದ ಕಾರಣ ಇದು ಮನುಷ್ಯನ ದೇಹಕ್ಕೆ ಬಹಳಷ್ಟು ಹಾನಿಕಾರಕ ಅನ್ನೋ ವಿಚಾರ ಕೂಡ ಬಯಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಹಾಗೂ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಹತ್ತೊಂಬತ್ತು ಅಭಿಯಾನಗಳನ್ನ ಕೂಡ ಇಲಾಖೆ ನಡೆಸಿರುವಂತದ್ದು. ಸೊ ವಿವಿಧ ಆಹಾರ ತಿನಿಸುಗಳ ಸಾವಿರಾರು ಮಾದರಿಗಳನ್ನ ಕೂಡ ಸಂಗ್ರಹಿಸಿದೆ. ಸೊ ಈ ಮಾದರಿಗಳನ್ನ ಇಲಾಖೆಯ ಪ್ರಯೋಗಾಲಯದಲ್ಲಿ ಪರೀಕ್ಷೆ ನಡೆಸಿ ಅಸುರಕ್ಷಿತ ಮಾದರಿಗಳನ್ನ ಪತ್ತೆ ಮಾಡಿರುವಂತದ್ದು. ಸೊ ಎರಡ್ ಸಾವಿರದ ಹದಿನಾಲ್ಕು ಫೆಬ್ರವರಿ ತಿಂಗಳಿನಿಂದ ಈ ವಿಶೇಷ ಅಭಿಯಾನ ಕೂಡ ಪ್ರಾರಂಭವಾಗಿರುವಂತದ್ದು. ಸೊ ಎರಡ್ ಸಾವಿರದ ಇಪ್ಪತ್ತೈದರ ಮೇ ಅಂತ್ಯದ ವೇಳೆಗೆ ಹತ್ತೊಂಬತ್ತು ಬಗೆಯ ತಿನಿಸು ಹಾಗೂ ಪಾನೀಯಗಳ ಮೇಲೆ ಮೂರ್ ಸಾವಿರದ ಏಳ್ನೂರ ಎಂಬತ್ತೇಳು ಮಾದರಿಗಳನ್ನ ವಿಶ್ಲೇಷಣೆ ಮಾಡಿರುವಂತದ್ದು. ಈ ಮಾದರಿಯಲ್ಲಿ ಬೀದಿ ಬದಿ ಆಹಾರದ ಮಳಿಗೆಗಳು ಹಾಗೂ ಹೋಟೆಲ್ಗಳಲ್ಲಿ ಕೂಡ ಬಹಳಷ್ಟು ವಿಚಾರಗಳನ್ನ ಪತ್ತೆ ಮಾಡಿದ್ರು. ಇವುಗಳಲ್ಲಿ ಮುನ್ನೂರ ಎಪ್ಪತ್ನಾಲ್ಕು ಮಾದರಿಗಳು ಅಸುರಕ್ಷಿತವೆಂಬ ವರದಿ ಕೂಡ ಬಂದಿರುವಂತದ್ದು. ಜಿಲೇಬಿ ಆಗಿರ್ಬೋದು, ಕೇಕ್ ಆಗಿರ್ಬೋದು, ಕೋವಾ ಆಗಿರ್ಬೋದು, ಚಟ್ನಿ ಆಗಿರ್ಬೋದು, ತಂಪು ಪಾನೀಯಗಳ ಮಾದರಿಗಳನ್ನ ಕೂಡ ಈಗಾಗಲೇ ಸಂಗ್ರಹಿಸಿರುವಂತದ್ದು. ಪ್ರಮುಖವಾಗಿ ಸದ್ಯ ಬಂದಿರುವ ಮಾಹಿತಿ ಪ್ರಕಾರ ಆ ಬಹುತೇಕ ಮಂದಿ ಏನು ಮಿಕ್ಸರ್ ಅನ್ನ ಸೇವೆ ಮಾಡ್ತಾರೆ ಅದು ಕೂಡ ಕೃತಕ ಬಣ್ಣದಿಂದ ಕೂಡಿದೆ ಅನ್ನೋ ಅಂಶ ಕೂಡ ಬಯಲಾಗಿದೆ. ಯಾಕಂದ್ರೆ ಈ ಹಿಂದೆ ಕಬಾಬ್ ಆಗಿರ್ಬೋದು, Gobi ಆಗಿರ್ಬೋದು, ತಂಪು ಪಾನೀಯಗಳನ್ನ ಕೂಡ ಚೆಕ್ ಮಾಡಿದಾಗ ಅದ್ರಲ್ಲಿ ಕಲರ್ ಬೆಳಕೆ ಮಾಡ್ತಾ ಇರುವ ಅಂಶ ಬಯಲಾಗಿತ್ತು. ಆದ್ರೆ ಇದೀಗ ಮಿಕ್ಸರ್ ಅಲ್ಲಿ ಕೂಡ ಕಲರ್ ಬೆಳಕೆ ಮಾಡ್ತಾರೆ ಅನ್ನೋದು ಕೂಡ ಆಘಾತಕಾರಿ ಅಂಶ ಬಯಲಾಗಿದೆ. ಯಾಕಂದ್ರೆ ಬಹುತೇಕ ಮಂದಿ ಮಿಕ್ಸರ್ ಅನ್ನ ಕೂಡ ಮಕ್ಕಳಿಗೆ ಕೊಡ್ತಾರೆ, ಅದ್ರಲ್ಲಿ ಕೂಡ ದೊಡ್ಡವರು ಕೂಡ ಸೇವನೆ ಮಾಡ್ತಾರೆ. ಸೊ ನಾವ್ ಅನ್ಕೋತೀವಿ ಎಣ್ಣೆಯಲ್ಲಿ ಕರಿದಾಗ ಅದ್ರ ಕಲರ್ ಚೇಂಜ್ ಆಗುತ್ತೆ ಅಂತ. ಆದ್ರೆ ಈಗಾಗ್ಲೇ ಮಾಹಿತಿಯ ಪ್ರಕಾರ ಜನರನ್ನ ಅಟ್ರಾಕ್ಷನ್ ಮಾಡೋದಕ್ಕೋಸ್ಕರ ಮಿಕ್ಸರ್ ನಲ್ಲಿ ಕೂಡ ಕೃತಕ ಬಣ್ಣವನ್ನ ಬಯ ಅಂದ್ರೆ ಮಿಕ್ಸ್ ಮಾಡ್ತಾ ಇದ್ದಾರೆ ಅನ್ನೋ ಅಂಶ ಬಯಲಾಗಿದೆ. ಸದ್ಯ ಇದ್ರ ಬಗ್ಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಕಠಿಣ ಕ್ರಮವನ್ನ ಕೈಗೊಳ್ಳೋದಾಗಿ ಕೂಡ ಎಚ್ಚರಿಕೆಯನ್ನ ನೀಡಿದ್ದಾರೆ. ಹಾಗೇನೆ ಒಂದು ವಾರದ ಒಳಗಡೆ ಅಂದ್ರೆ ಈ ಎಲ್ಲಾ ಅಂಶಗಳನ್ನೇನು ಪತ್ತೆ ಮಾಡಿದ್ದಾರೆ, ಸೊ ಅವುಗಳ ರಿಪೋರ್ಟ್ ಅನ್ನ ಕೂಡ ಬಿಡುಗಡೆ ಮಾಡ್ತಾರೆ.
Thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಹೊರಗಡೆ ಸಿಗುವಂತಹ ತಿಂಡಿ ಕಲರ್ಫುಲ್ ಆಗಿದೆ ಅಂತ ಹೋಗಿ ನೀವೇನಾದ್ರೂ ಖರೀದಿಸಿ ತಿಂತಾ ಇದ್ರೆ ಒಮ್ಮೆ ಯೋಚನೆ ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಮಿಕ್ಸ್ಚರ್ ಮತ್ತೆ ಸಿಹಿ ತಿಂಡಿಗಳಲ್ಲಿ ಕೃತಕ ಬಣ್ಣ ಪತ್ತೆಯಾಗಿದೆ. ಸೊ ಆಹಾರ ಸುರಕ್ಷತಾ ಅಧಿಕಾರಿಗಳ ಪರೀಕ್ಷೆಯಲ್ಲಿ ಈ ವಿಚಾರ ದೃಢಪಟ್ಟಿರುವಂಥದ್ದು.
ತಗೊಂಡ್ಬರ್ತೀವಿ.
ಸರ್, ಈ ಫುಡ್ ಕ್ವಾಲಿಟಿ ರಿಪೋರ್ಟ್ ಒಂದು ಫುಡ್ ಇದರದ್ದು ರಿಪೋರ್ಟ್ ಏನು ಬಂತ ಸರ್?
ಓಕೆ ಸರ್,
ಯಾವ್ದ್ರದ್ದು?
ಎಲ್ಲ
ಪಾನಿಪುರಿ ಇರ್ಬೋದು, ಒಟ್ಟು ಎಲ್ಲದು.
ಇಲ್ಲ, ಕೆಲವುದೆಲ್ಲ ಈಗ ನಾನು ಮೊನ್ನೆ ಎಲ್ಲ ಮಾಹಿತಿ ಕೊಟ್ಟಿದ್ದೆ.
ಹಾಂ ಸರ್.
ಹ್ಮ್
ಈಗ ಈ- ಈ ತಿಂಗಳದೇನು ವರದಿ ಬಂದಿದೆ ಅದು ಬಹುಶಃ ಮುಂದಿನ ವಾರ ನಮ್ಮ ಕಮಿಷನರ್ ಬಿಡುಗಡೆ ಮಾಡ್ತಾರೆ. ಆ, ಅದರಿಂದ ಪ್ರತಿಯೊಂದು ಕೂಡ ನಾವು ಅದನ್ನ ಬೇರೆ ಬೇರೆ ಥರ ಐಟಮ್ಸನ್ನೆಲ್ಲ ನಾವು ನಾನು ರಿಪೋರ್ಟನ್ನು ಕೊಡ್ತೀನಿ.
ಯಾವುದಾದ್ರು ಓಕೆ.
ಹ್ಮ್ ಹ್ಮ್ ಸರ್, ಈಗ ಬಾಣಂತಿಯರ ಸಾವು ಬಗ್ಗೆ ನೀವೊಂದು ಹೇಳಿದ್ರೆ, ಬೇರೆ ರಾಜ್ಯ ನಮ್ಮದರಲ್ಲಿ ಯಾವೆಲ್ಲ ಸೂಕ್ತ ಕ್ರಮವನ್ನ ಕೈಗೊಂಡಿದ್ದೀರಾ?
ಈಗ ಆ, ಬಾಣಂತಿಯ ಸಾವು ಅದನ್ನು ಇಳಿಸಬೇಕು ಅಂತ ಉದ್ದೇಶದಿಂದ ನಾವು ಹಲವಾರು ಕ್ರಮಗಳು ತಗೊಂಡು ಬಂದಿದ್ದೇವೆ. ಅವರ ಒಂದು ಮಾನಿಟರ್ ಮಾಡುವಂಥದ್ದು, ಚ ಚೆಕಪ್ ಮಾಡುವಂಥದ್ದು, ಮತ್ತು ಅವರಲ್ಲಿ ಬೇರೆ ಬೇರೆ ಆ, ಏನು ಬಾಣಂತಿಯ ತಾಯಿ ಇದೆ, ಬಾಣಂತಿ ಅಲ್ಲ, ಬ ಏನು ಇದು ಆ, ಗರ್ಭಿಣಿ ಗರ್ಭಿಣಿಯವರ ಒಂದು ಆರೋಗ್ಯದ ವಿಚಾರಣೆ ಮಾಡುವಂಥದ್ದು, ಅವರಿಗೆ ಅನೇಮಿಯಾ ಇದ್ದರೆ ಅನೇಮಿಯಾ ಮುಕ್ತ ಮಾಡುವಂಥದ್ದು, ಬಿ ಪಿ ಮತ್ತು ಶುಗರ್ ಇದ್ದರೆ ಅದನ್ನು ಕಂಟ್ರೋಲ್ ಮಾಡುವಂಥದ್ದು, ಇದೆಲ್ಲವೂ ಕೂಡ ಮತ್ತು ಬೇರೆ ಬೇರೆ ಪೌಷ್ಟಿಕಾಂಶ ವಿಚಾರದಲ್ಲೆಲ್ಲವನ್ನು ನೋಡ್.
ಗರ್ಭಿಣಿ. ಹ್ಞೂ.